ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ Nimminda Nimagagi YouTube ಚಾನಲ್ಗೆ ಸ್ವಾಗತ. ಆರೋಗ್ಯವೇ ಭಾಗ್ಯ, ಅತ್ಯುತ್ತಮವಾದ ಆಹಾರವನ್ನೇ ಸೇವಿಸೋಣ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಮತ್ತೆ ತಡ ನೋಡ್ಕೊಂಡು ಬರೋಣ.
ಮೊದಲಿಗೆ ನಾನಿಲ್ಲಿ ಚಪಾತಿ ಹಿಟ್ಟನ್ನು ಕಲಸಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಆರೋಗ್ಯಕರವಾಗಿರಲಿ ಅಂತ ಅದಕ್ಕೆ ಬೀಟ್ರೂಟನ್ನು ಕೂಡ ನುಣ್ಣಗೆ ಗಂಧದ ಥರ ರುಬ್ಬಿ ಅದಕ್ಕೆ ಸೇರಿಸಿ ಕಲಸಿ ಇಟ್ಕೊಳ್ತೀನಿ. ಚಪಾತಿ ಹಿಟ್ಟು ಚೆನ್ನಾಗಿ ನೆಂದರೆ ಚಪಾತಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ನಂತರ ನಾನಿಲ್ಲಿ ಪಾಲಕ್ ಪನ್ನೀರ್ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೀಟಾಗಿ ಕಲಸಿ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಕಲಸಿ ಇಟ್ಕೊಂಡ್ರೆ, ಈ ಹದಕ್ಕೆ ಕಲಸಿ ಇಟ್ಕೊಂಡ್ರೆ ಚಪಾತಿ ನೀಟಾಗಿ ಬರುತ್ತೆ. ಪಾಲಕ್ ಪನ್ನೀರ್ ರೆಸಿಪಿ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕೋ ನಾನು ಮೊದಲಿಗೆ ಇಲ್ಲಿ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. 2 ಕಟ್ಟು ಪಾಲಕ್ ಸೊಪ್ಪನ್ನು ತಂದು ಸೋಸಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕೋ ಮೊದಲಿಗೆ ನಾವು ಜೋಡಿಸಿ ಇಟ್ಕೊಂಡ್ರೆ ಯಾವುದೇ ಒಂದು ಇಂಗ್ರೀಡಿಯೆಂಟ್ ಕೂಡ ಸ್ಕಿಪ್ ಆಗದೆ ಥರ ಮಾಡ್ಬೋದು. ಇದು ಕಸೂರಿ ಮೇಥಿ, ಇದು ಧನಿಯಾ ಪೌಡರ್, ಪೆಪ್ಪರ್ ಪೌಡರ್, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಇಲ್ಲಿ ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಟೊಮೆಟೊ ಮತ್ತು ಕರಿಬೇವು. ಒಂದು ತಬಲೆಯಲ್ಲಿ ನೀರನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದು ಕುದಿ ಬಂದ ತಕ್ಷಣ ಅದಕ್ಕೆ ನಾವು ಎಲ್ಲವನ್ನು ತೊಳೆದಿಟ್ಕೊಂಡಿರ್ತೀವಲ್ಲ ಪಾಲಕ್ ಸೊಪ್ಪು, ಅದನ್ನು ಹಾಕಬೇಕು. ಹಾಕಿ ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಂತರ ಅದನ್ನು ನಾವು ಹೊರಗೆ ತೆಗೆದು ತಣ್ಣಗಾಗೋಕೆ ಬಿಡಬೇಕು. ನೋಡಿ, ನಾನಿಲ್ಲಿ ಇದನ್ನು ಹೊರಗೆ ತೆಗಿತಾ ಇದ್ದೀನಿ. 5 ನಿಮಿಷ ಆಗಿದೆ. ಇದನ್ನು ಹೊರಗೆ ತೆಗೆದು ನೀಟಾಗಿ ನುಣ್ಣಗೆ ರುಬ್ತೀನಿ. ಇದನ್ನು ತೋರಿಸ್ತೀನಿ ಹೇಗೆ ರುಬ್ಬೋದು ಅಂತ. ಇದಕ್ಕೆ ಏನೇನು ಹಾಕಬೇಕು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ತಣ್ಣಗಾಗಬೇಕು, ಬಿಸಿದನ್ನೇ ರುಬ್ಬಾರ್ದು. ಫುಲ್ ತಣ್ಣಗಾಗಿದೆ ಇದು. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕಂತೆ ನೋಡ್ಕೊಂಡು ಹಾಕೊಳ್ಳಿ. ನಂತರ ನಾನು ಇದಕ್ಕೆ ಶುಂಠಿ ಹಾಕ್ತಾ ಇದ್ದೀನಿ. ಶುಂಠಿ ನಂತರ ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಆದಮೇಲೆ ಇದಕ್ಕೆ ಜೀರಿಗೆ ಹಾಕ್ತೀನಿ. ಜೀರಿಗೆ ಆದಮೇಲೆ ಇದಕ್ಕೆ ಪೆಪ್ಪರ್ ಪೌಡರ್, ಇದಕ್ಕೆ ಕಾಳು ಮೆಣಸನ್ನು ಕೂಡ ಹಾಕೋಬೋದು. ನಾನು ಪುಡಿ ಇರೋದ್ರಿಂದ ಅದನ್ನೇ ಹಾಕ್ತಾ ಇದ್ದೀನಿ. ನಂತರ ಧನಿಯಾ ಪೌಡರ್, ನಂತರ ಸೊಪ್ಪನ್ನು ಹಾಕಿ ಇದನ್ನು ನೀಟಾಗಿ ನುಣ್ಣಗೆ ಗಂಧದ ಥರ ರುಬ್ಕೋಬೇಕು ಇದನ್ನು. ನೋಡಿ, ರುಬ್ಬಿದ ನಂತರ ಹೇಗಾಗಿದೆ ಅಂತ ತೋರಿಸ್ತೀನಿ. ಈ ಥರ ಆಗಿದೆ.
ನೋಡಿ, ಈ ಥರ ಕನ್ಸಿಸ್ಟೆನ್ಸಿನೂ ಹೀಗೆ ಇರಬೇಕು, ಅಂದರೆ ಚೆನ್ನಾಗಿ ಬರುತ್ತೆ ಪಾಲಕ್ ಪನ್ನೀರು. ಇದಕ್ಕೆ ಪನ್ನೀರ್ ಬೇಕಲ್ವ, ಅದನ್ನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಪನ್ನೀರನ್ನು ಕ್ಯೂಬ್ ಕ್ಯೂಬ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ, ನಿಮ್ಗೆ ಹೇಗೆ ಬೇಕೋ ಹಾಗೆ ಕಟ್ ಮಾಡ್ಕೋಬೇಕು. ಆಲ್ಮೋಸ್ಟ್ ಫ್ರೆಶ್ ಆಗಿರೋ ಪನ್ನೀರನ್ನೇ ಡೇಟ್ ನೋಡ್ಬಿಟ್ಟು ತೊಗೊಂಬಂದು ಯೂಸ್ ಮಾಡಿ. ನಂತರ ಇಲ್ಲಿ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ನಾನು ತುಪ್ಪ ಹಾಕಿ ತುಪ್ಪದಲ್ಲಿ ಈ ಪನ್ನೀರನ್ನು ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ, ಮೀಡಿಯಮ್ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನಂತರ ಇದು ಫ್ರೈ ಆದ ತಕ್ಷಣ ಇದಕ್ಕೆ ಸ್ವಲ್ಪ ಸಾಲ್ಟು ಪೆಪ್ಪರು ಹಾಕ್ತೀನಿ. ಅಂದರೆ ಪನ್ನೀರ್ ಬಾಯಲ್ಲಿ ರುಚಿಯಾಗಿ ಬರುತ್ತೆ ತಿನ್ನುವಾಗ. ನೋಡಿ, ಇದನ್ನು ಪಕ್ಕಕ್ಕೆ ಫ್ರೈ ಮಾಡೋಕೆ ಇಟ್ಟಿದ್ದೀನಿ. ಇಲ್ಲಿ ಪನ್ನೀರ್ ರೆಡಿ ಮಾಡಿಬಿಡೋಣ. ಇದಕ್ಕೆ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಬಾಣಲೆಗೆ ಆಯಿಲ್ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ ಜೀರಿಗೆ ಸಿಡಿಸ್ಕೊಳ್ತೀನಿ. ಜೀರಿಗೆ ಹಾಕ್ತಾಯಿದ್ದೀನಿ. ಈ ಸಿಡಿಸಿದ ತಕ್ಷಣ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಆಮೇಲೆ ಕರಿಬೇವು ಆದ ನಂತರ ಇದಕ್ಕೆ ನಾವು ಟೊಮೆಟೊ ಹಾಕಬೇಕು. ಟೊಮೆಟೊ ಸ್ವಲ್ಪ ಮೆತ್ತಗಾಗೋ ತನಕ ಇದನ್ನು ನಾವು ಫ್ರೈ ಮಾಡಬೇಕು. ಈ ಮಸಾಲೆ ಐಟಮ್ಸ್ ಇದೆಯಲ್ಲ, ಅದನ್ನು ನಾನು ನಂತರ ಹಾಕ್ತಾಯಿದ್ದೀನಿ. ಮೊದಲಿಗೆ ಹಾಕಿದರೆ ಸೀದೋಗುತ್ತೆ. ಹಾಗಾಗಿ ಚಕ್ರ ಮಗ್ಗಿ, ಲವಂಗ, ಚಕ್ಕೆ, ಪಲಾವ್ ಎಲೆ ಎಲ್ಲನೂ ಹಾಕಿ ಬಾಡಿಸ್ಕೊಂಡು ನಂತರ ಇದಕ್ಕೆ ನಾನು ಸಾಲ್ಟ್ ಹಾಕ್ತೀನಿ. ನಂತರ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ಪೆಪ್ಪರ್ ಪೌಡರ್ ಮತ್ತು ಸಾಲ್ಟ್ ಹಾಕೋದ್ರಿಂದ ಪನ್ನೀರ್ ತುಂಬಾ ಬಾಯಲ್ಲಿ ರುಚಿಯಾಗಿರುತ್ತೆ. ಈ ಕಡೆ ನಾನು ಇದು ಫ್ರೈ ಆಗ್ತಾ ಇದೆಯಲ್ಲ ಈರುಳ್ಳಿ, ಇದಕ್ಕೆ ಟೊಮ್ಯಾಟೊ ಹಾಕ್ತಾ ಇದ್ದೀನಿ. ಟೊಮ್ಯಾಟೊ ಮೆತ್ತಗಾಗಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಇದು ಬೇಗ ಫ್ರೈ ಆಗಬೇಕಂದ್ರೆ ಸ್ವಲ್ಪ ಸಾಲ್ಟು ಮತ್ತು ಟರ್ಮೆರಿಕನ್ನು ಹಾಕಬೇಕು. ನೋಡಿ, ಸಾಲ್ಟ್ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಹಾಕಿ ಇದನ್ನು ಮೆತ್ತಗಾಗಲಿವರೆಗೂ ಫ್ರೈ ಮಾಡಿಕೊಂಡು ನಂತರ ನಾವು ರುಬ್ಬಿಟ್ಕೊಂಡಿರುವಂಥ ಪ್ಯೂರಿ ಹಾಕಬೇಕು. ನೋಡಿ, ನಾನೊಂದಿಲ್ಲಿ ಸ್ಕಿಪ್ ಮಾಡಿದ್ದೆ ತೋರಿಸೋದು. ಈ ಬಟಾಣಿನ ರಾತ್ರಿನೇ ನೆನೆ ಹಾಕಿ ನೆಂದಿರುವಂಥ ಬಟಾಣಿನ ಒಂದು ಸ್ವಲ್ಪ ಕುದಿಸಿ ಅದನ್ನು ಕೂಡ ಬಟಾಣಿ ಯೂಸ್ ಮಾಡ್ಕೋಬೇಕು ಇದಕ್ಕೆ.
ನೋಡಿ, ಇಲ್ಲಿ ರುಬ್ಬಿಟ್ಕೊಂಡಿದ್ದೀನಲ್ಲ ಪಾಲಕ್ ಸೊಪ್ಪು, ಆ ಪಾಲಕ್ ಸೊಪ್ಪನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ಇದಕ್ಕೆ ಸೇರಿಸಿ ನೀಟಾಗಿ ಇದನ್ನು ಕಲಿಸ್ಬಿಡ್ತೀನಿ. ನಂತರ ಇದಕ್ಕೆ ಸಾಲ್ಟ್ ಹಾಕ್ಕೋಬೇಕು. ಸಾಲ್ಟನ್ನು ನೋಡಿ ಹಾಕ್ಕೋಬೇಕು, ಯಾಕಂದರೆ ನಾವು ಸಾಲ್ಟನ್ನು ಈ ಪಾಲಕ್ ಸೊಪ್ಪು ಗ್ರೀನಿಶ್ ಆಗಿರಬೇಕು ಅಂತ ಅಲ್ಲಿನೂ ಸ್ವಲ್ಪ ಸಾಲ್ಟ್ ಹಾಕಿರ್ತೀವಿ ರುಬ್ಬುವಾಗ. ನಂತರ ನಾವು ಪನ್ನೀರ್ಗೂ ಕೂಡ ಸಾಲ್ಟ್ ಹಾಕಿರ್ತೀವಿ. ಹಾಗಾಗಿ ಇದಕ್ಕೆ ಫೈನಲ್ ಆಗಿ ನೀವು ಒಂದ್ಸರಿ ಟೇಸ್ಟ್ ಮಾಡಿಬಿಟ್ಟು ನೋಡಿ ಸಾಲ್ಟನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಲಾಸ್ಟಲ್ಲಿ ಈ ಕಸೂರಿ ಮೇಥಿನ ಹಾಕ್ಕೊಳ್ತಾ ಇದ್ದೀನಿ. ಕಸೂರಿ ಮೇಥಿ ಹಾಕೋದ್ರಿಂದ ತುಂಬಾ ಟೇಸ್ಟಾಗಿ ಬರುತ್ತೆ ಪಾಲಕ್ ಪನ್ನೀರು, ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಾನು ಕುದಿಯೋಕೆ ಇಟ್ಬಿಡ್ತೀನಿ ಲಿಡ್ ಕ್ಲೋಸ್ ಮಾಡಿ. ನೋಡಿ, ಆಲ್ಮೋಸ್ಟ್ ಇದು ಕುದ್ದಿದೆ. ಇವಾಗಲೇ ಇದಕ್ಕೆ ನಾವು ಪನ್ನೀರನ್ನು ಹಾಕಬೇಕು. ಇವಾಗ ಆಲ್ಮೋಸ್ಟ್ ನಮಗೆ ರೆಡಿಯಾಗಿದೆ ಪಾಲಕ್ ಪನ್ನೀರು. ನೋಡಿ, ಪಾಲಕ್ ಪನ್ನೀರನ್ನು ಹಾಕ್ತಾ ಇದ್ದೀನಿ. ಇವಾಗ ನಮ್ಮ ಪಾಲಕ್ ಪನ್ನೀರ್ ರೆಡಿ ಆಯಿತು. ಇದಕ್ಕೆ ಬಿಸಿ ಬಿಸಿ ಚಪಾತಿ ಹಚ್ಕೊಂಡು ತಿನ್ನೋದಷ್ಟೇ. ಇವಾಗ ನಾನು ಚಪಾತಿ ಮಾಡ್ತಾ ಇದ್ದೀನಿ. ಚೆನ್ನಾಗಿ ನೆಂದ್ಕೊಂಡಿದೆ ಹಿಟ್ಟು. ಚಪಾತಿನ ನಾವು ಯಾವಾಗಲೂ ಪ್ಲೇನಾಗಿ ಮಾಡ್ಕೊಂಡು ತಿನ್ನೋದಕ್ಕಿಂತ ಹೀಗೆ ಬೀಟ್ರೂಟನ್ನು ರುಬ್ಬಿ ಹಾಕೋದಾಗಿರಲಿ, ಕ್ಯಾರೆಟನ್ನು ರುಬ್ಬಿ ಹಾಕ್ಬೋದು. ನಂತರ ಮೆಂತ್ಯ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋದಾಗಿರಲಿ, ಪಾಲಕ್ ಸೊಪ್ಪನ್ನು ರುಬ್ಬಿ ಹಾಕೋದಾಗಿರಲಿ, ಹೆಲ್ತಿಗೂ ಕೂಡ ಒಳ್ಳೆಯದು ಮತ್ತು ರುಚಿಯಾಗಿ ಕೂಡ ಇರುತ್ತೆ. ಇವಾಗ ಆಲ್ಮೋಸ್ಟ್ ನಮ್ಮ ಊಟ ರೆಡಿ ಆಯಿತು, ಪಾಲಕ್ ಪನ್ನೀರ್ ಮತ್ತು ಬೀಟ್ರೂಟ್ ಚಪಾತಿ. ಇಲ್ಲಿವರೆಗೂ ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಕೊಟ್ಟು ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ thanks for watching. Bye.